ಹಾಯ್, ನಾನು ಸುಮಾರು ಹತ್ತು ವರ್ಷಗಳಿಂದ ಹಲವು ಬಗೆಯ YouTube ಚಾನಲ್ಸ್ ಅನ್ನ ಮಾಡಿ ಸಕ್ಸಸ್ಫುಲ್ ಆಗಿದ್ದೀನಿ. ನಮ್ಮ ಚಾನಲ್ಸ್ಗಳು ಕರ್ನಾಟಕದ ಟಾಪ್ YouTube ಚಾನಲ್ಸ್ಗಳಲ್ಲಿ ಒಂದಾಗಿ ಹೆಸರುಗೊಂಡಿವೆ. ಸೊ ನೀವು ಕೂಡ ನನ್ನ ಹಾಗೆ YouTube ಚಾನಲ್ ಅನ್ನ ಮಾಡಿ ಸಕ್ಸಸ್ಫುಲ್ ಆಗಿ ಹಣ ಗಳಿಸ್ಬೇಕು ಅಂತ ಹೇಳಿ ಕನ್ಸ್ ಕಾಣ್ತಾ ಇದ್ದೀರಾ? ನೀವು ಯಾವ ಚಾನಲ್ ಮಾಡಿದ್ರೆ ಸಕ್ಸಸ್ಫುಲ್ ಆಗ್ತೀರಾ, ಹಾಗೆ ವಿಡಿಯೋ ಶೂಟ್ ಅನ್ನ ಹೇಗೆ ಅಟ್ರಾಕ್ಟಿವ್ ಆಗಿ ಮಾಡಬೇಕು, ಹೇಗೆ ಎಡಿಟಿಂಗ್ ಮಾಡಬೇಕು, ಮತ್ತೆ YouTube ಅನ್ನ ಹೇಗೆ ಅರ್ಥ ಮಾಡ್ಕೋಬೇಕು, ಇದ್ಯಾವುದು ಗೊತ್ತಾಗ್ತಾ ಇಲ್ವಾ? ಪ್ರತಿಯೊಬ್ಬರಿಗೂ ಒಂದೊಂದು ಟ್ಯಾಲೆಂಟ್, ಐಡಿಯಾಸ್ ಅನ್ನೋದು ಇದ್ದೇ ಇರತ್ತೆ. ಅದನ್ನ ಉಪಯೋಗಿಸಿಕೊಂಡು YouTube ಚಾನಲ್ ಅನ್ನ ಸ್ಟಾರ್ಟ್ ಮಾಡೋದು ಹೇಗೆ ಅಂತ ನಾವು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀವಿ. ಈ ಕೋರ್ಸ್ ನಲ್ಲಿ ಬರೀ ವಿಡಿಯೋ ಶೂಟ್ ಮಾಡೋದು ಮಾತ್ರ ಅಲ್ಲ, ಹೇಗೆ ಎಡಿಟಿಂಗ್ ಮಾಡಬೇಕು, ಹೇಗೆ ವಾಯ್ಸ್ ಓವರ್ ಕೊಡಬೇಕು, ಮತ್ತೆ ಯಾವ ಸಾಫ್ಟ್ವೇರ್ ಯೂಸ್ ಮಾಡಬೇಕು, YouTube ಹೇಗೆ ಕೆಲಸ ಮಾಡುತ್ತೆ, ಅಂದ್ರೆ ಆಲ್ಗರಿದಮ್ ಹೇಗೆ ವರ್ಕ್ ಆಗತ್ತೆ, ಮತ್ತು ನಿಮ್ಮ ಚಾನಲ್ ಅನಾಲಿಟಿಕ್ಸ್ ಅನ್ನ ನೋಡಿ ನಿಮ್ಮ ಆಡಿಯನ್ಸ್ ಅನ್ನ ಹೇಗೆ ಅರ್ಥ ಮಾಡ್ಕೋಬೇಕು, ಅಡ್ವಾನ್ಸ್ಡ್ ಎ ಐ ಟೂಲ್ಸ್ ಅನ್ನ ಬಳಸ್ಕೊಂಡು ಹೇಗೆ ನಿಮ್ಮ ಕೆಲಸವನ್ನ ಈಸಿ ಮಾಡ್ಕೋಬೇಕು, ಹೇಗೆ ನಿಮ್ಮ ಚಾನಲ್ ಅನ್ನ ಗ್ರೋ ಮಾಡಬೇಕು. ತುಂಬಾ ಜನರು ಅನ್ಕೊಂಡಿರ್ತಾರೆ ನಾನೊಬ್ಬ ಯೂಟ್ಯೂಬರ್ ಆದ್ರೆ YouTube ಇಂದ ಹಣ ಗಳಿಸಬಹುದು ಅಂತ. ಹೌದು, ಅದು ಮಾತ್ರವಲ್ಲ, ಒಬ್ಬ ಯೂಟ್ಯೂಬರ್ ಆದ್ರೆ ಇನ್ನೂ ಅನೇಕ ವಿಧದಲ್ಲಿ ಹಣವನ್ನ ಗಳಿಸಬಹುದು. ನೀವು ಕೂಡ YouTube ಚಾನಲ್ ಅನ್ನ ಸ್ಟಾರ್ಟ್ ಮಾಡಿ ನಿಮ್ಮ ಕನಸನ್ನ ನನ್ಸ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀರಾ? ಹಾಗಾದ್ರೆ ಇದು ಒಂದು ಒಳ್ಳೆ ಆಪರ್ಚುನಿಟಿ. ಮತ್ತೆ ಇನ್ನೇಕ್ ತಡ, ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಕೋರ್ಸ್ನ ಲಿಂಕ್ ಕೊಟ್ಟಿರ್ತೀನಿ, ಇಂದೇ ಜಾಯ್ನ್ ಆಗಿ. Thank you.